ನಮಸ್ತೆ ಕರ್ನಾಟಕ, ನಾನು ನಿಮ್ಮ SHAMSHEER BUDOLI. ರೋಚಕವಾದಂತಹ ಪಂದ್ಯ, ಮುಂದೆ ಏನಾಗುತ್ತೆ ಏನಾಗುತ್ತೆ ಎಂಬ ಕುತೂಹಲ, ಕೊನೆಗೆ ಸಿಕ್ಕಿತು ಸೂಕ್ತ ಉತ್ತರ. ಎಸ್, ಇಂದು ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆದಂತಹ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಸನ್ ರೈಸರ್ಸ್ ಹೈದರಾಬಾದ್ ತಂಡವನ್ನು ಎಂಟು ವಿಕೆಟ್ಗಳಿಂದ ಸೋಲಿಸಿ ಅಧಿಕೃತವಾಗಿ ಫೈನಲ್ ಪ್ರವೇಶ ಮಾಡಿದೆ. ಈ ಮೂಲಕ ಫೈನಲ್ಗೆ ಪ್ರವೇಶ ಮಾಡಿದಂತಹ ಮೊದಲ ತಂಡ ಕೆಕೆಆರ್ ತಂಡ. ಕ್ವಾಲಿಫೈಯರ್ ಒಂದರಲ್ಲಿ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದ್ದಂತಹ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಸನ್ ರೈಸರ್ಸ್ ಹೈದರಾಬಾದ್ ತಂಡವನ್ನು ಸೋಲಿಸಿ ಇದೀಗ ಗೆಲುವಿನ ಕೇಕೆ ಹಾಕಿದೆ. ಜೊತೆಗೆ ಫೈನಲ್ ಪ್ರವೇಶ ಮಾಡುತ್ತಾ ಮುಂದೆ ಕಪ್ಪು ಗೆಲ್ಲುವಂತಹ ಒಂದು ಫೇವರಿಟ್ ತಂಡವಾಗಿ ಗುರುತಿಸಿಕೊಂಡಿದೆ. ಈ ಪಂದ್ಯವನ್ನು ನಾವು ನೋಡಿದಾಗ ಇಂದು ನಡೆದಂತಹ ಈ ಪಂದ್ಯ ಬಹಳ ರೋಚಕತೆಯನ್ನ ಉಂಟು ಮಾಡಿತ್ತು. ಬೌಲರ್ಗಳ ಅದ್ಭುತ ಪ್ರದರ್ಶನದ ನಂತರ ವೆಂಕಟೇಶ್ ಅಯ್ಯರ್ ಮತ್ತು ನಾಯಕ ಶ್ರೇಯಸ್ ಅಯ್ಯರ್ ಇವರ ಅದ್ಭುತ ಅರ್ಧ ಶತಕದ ಆಟದ ಆಧಾರದ ಮೇಲೆ ಕ್ವಾಲಿಫೈಯರ್ ಒಂದರ ಪಂದ್ಯದಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ತಂಡವನ್ನ ಎಂಟು ವಿಕೆಟ್ಗಳಿಂದ ಸೋಲಿಸುವ ಮೂಲಕ ಕೆಕೆಆರ್ ಅರ್ಥಾತ್ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಅಧಿಕೃತವಾಗಿ ಫೈನಲ್ ಪ್ರವೇಶ ಮಾಡಿದೆ. ಒಂದು ರೀತಿಯಲ್ಲಿ ಇಂದಿನ ಪಂದ್ಯದಲ್ಲಿ ಹೈದರಾಬಾದ್ ವಿರುದ್ಧ ಕೆಕೆಆರ್ ತಂಡದ ಆಟಗಾರರು ಸಮಯೋಚಿತವಾಗಿ ಜೊತೆಗೆ ಎಚ್ಚರಿಕೆಯಾದಂತಹ ಒಂದು ಆಟವನ್ನ ಆಡಿದರು. ಹೀಗಾಗಿ ಇಂದಿನ ಪಂದ್ಯವನ್ನ ಕೆಕೆಆರ್ ಗೆಲ್ಲೋಕೆ ಕಾರಣವಾಯಿತು. ಅಂದಹಾಗೆ ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದಂತಹ ಹೈದರಾಬಾದ್ ರಾಹುಲ್ ತ್ರಿಪಾಠಿ ಇವರ ಐವತ್ತೈದು ರನ್ಗಳ ನೆರವಿನಿಂದ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ನೂರ ಐವತ್ತೊಂಬತ್ತು ರನ್ ಅನ್ನು ಕಲೆ ಹಾಕಿತು. ಈ ಗುರಿಯನ್ನ ಬೆನ್ನಟ್ಟಿದಂತಹ ಕೆಕೆಆರ್ ಪರ ನಾಯಕ ಶ್ರೇಯಸ್ ಅಯ್ಯರ್ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಐದು ಬೌಂಡರಿ ಮತ್ತು ನಾಲ್ಕು ಸಿಕ್ಸರ್ಗಳ ಸಹಾಯದಿಂದ ಅಜೇಯ ಐವತ್ತೆಂಟು ರನ್ ಗಳಿಸಿದರು. ಇತ್ತ ವೆಂಕಟೇಶ್ ಅಯ್ಯರ್ ಕೂಡ ಶ್ರೇಯಸ್ ಅಯ್ಯರ್ಗೆ ಉತ್ತಮವಾದಂತಹ ಒಂದು ಬೆಂಬಲವನ್ನ, ಸಪೋರ್ಟ್ ಅನ್ನು ನೀಡಿದರು. ವೆಂಕಟೇಶ್ ಅಯ್ಯರ್ ಕೂಡ ಇಪ್ಪತ್ತೆಂಟು ಎಸೆತಗಳಲ್ಲಿ ಐದು ಬೌಂಡರಿ ಹಾಗೂ ನಾಲ್ಕು ಸಿಕ್ಸರ್ಗಳ ನೆರವಿನಿಂದ ಐವತ್ತೊಂದು ರನ್ಗಳ ಅಜೇಯ ಇನ್ನಿಂಗ್ಸ್ ಆಡಿ ತಂಡವನ್ನ ಹದಿಮೂರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಗೆಲುವಿನ ದಡವನ್ನ ಮುಟ್ಟಿಸಿ ಅಭಿಮಾನಿಗಳ ಪ್ರಶಂಸೆಗೆ ಪಾತ್ರರಾದರು. ಜೊತೆಗೆ ಬಹುಬೇಗನೆ, ಅಂದರೆ ಇನ್ನೂ ಓವರ್ ಇರುವಾಗಲೇ ಅಧಿಕೃತವಾಗಿ ಫೈನಲ್ ಪ್ರವೇಶ ಮಾಡಿತು.
ಇನ್ನು ಕೆಕೆಆರ್ ಪರ ರಹಮಾನುಲ್ಲಾ ಗುರ್ಬಾಜ್ ಇಪ್ಪತ್ತ ಮೂರು ರನ್ ಮಾಡಿ ನಟರಾಜನ್ ಇವರಿಗೆ ಬಲಿಯಾದರು. ಇನ್ನು ಸುನಿಲ್ ನರೇನ್ ಕೂಡ ಇಪ್ಪತ್ತೊಂದು ರನ್ ಗಳಿಸಿ ಕಮಿನ್ಸ್ಗೆ ಬಲಿಯಾದರು. ನಂತರ ಬಂದಂತಹ ವೆಂಕಟೇಶ್ ಅಯ್ಯರ್, ಶ್ರೇಯಸ್ ಅಯ್ಯರ್ ಅರ್ಧ ಶತಕದ ಆಟವಾಡಿ ಕೆಕೆಆರ್ ತಂಡವನ್ನ ಜಯದ ದಡಕ್ಕೆ ತಂದು ಫೈನಲ್ ಪ್ರವೇಶ ಮಾಡಿದ್ದಾರೆ. ಇದೀಗ ಕೆಕೆಆರ್ ಅಧಿಕೃತವಾಗಿ ಫೈನಲ್ ಪ್ರವೇಶ ಮಾಡಿದಂತಹ ಮೊದಲ ತಂಡವಾಗಿದೆ. ಇನ್ನು ಫೈನಲ್ ಪಂದ್ಯದಲ್ಲಿ ಕೆಕೆಆರ್ ತಂಡಕ್ಕೆ ಯಾರು ಎದುರಾಳಿ ಆಗ್ತಾರೆ? ಇದಕ್ಕೆ ಮುಂದಿನ ಮ್ಯಾಚ್ ಉತ್ತರ ನೀಡುತ್ತೆ. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.